ಸಚಿವ ಕೆ.ಜೆ.ಜಾರ್ಜ್ ಬೆಸ್ಕಾಂ ವಿರುದ್ಧ ಆಕ್ರೋಶ. ಪಂಪ್ಸೆಟ್ಗೆ ಆಧಾರ್ ಲಿಂಕ್ಗೆ ವಿರೋಧ, ರೈತ ಸಂಘದಿಂದ ಬೃಹತ್ ಪ್ರತಿಭಟನೆ. ಬೆಸ್ಕಾಂನವರು ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಅಳವಡಿಸುವುದನ್ನು ಖಂಡಿಸಿ ರೈತ ಸಂಘದಿಂದ ಬೃಹತ್ ಬೈಕ್ ಜಾಥಾ ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಘಟಕದ ವತಿಯಿಂದ ಮರೂರು ಹ್ಯಾಂಡ್ ಪೋಸ್ಟ್ನಿಂದ ಮಾಗಡಿ ಬೆಸ್ಕಾಂ ಕಚೇರಿಯವರೆಗೂ ಬೃಹತ್ ಬೈಕ್ ಜಾಥಾ ಹಾಗೂ ಬೆಸ್ಕಾಂ ಕಚೇರಿ ಎದುರು ಪ್ರತಿಭಟನೆಗೆ ಚಾಲನೆ ನೀಡಿ ಮಾತನಾಡಿದ ರೈತ ಸಂಘದ ತಾಲೂಕು ಅಧ್ಯಕ್ಷ ಗೋವಿಂದರಾಜು ಅವರು, ಬೆಸ್ಕಾಂನವರು ರೈತರಿಗೆ ಸಾಕಷ್ಟು ತೊಂದರೆ ಕೊಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೃಷಿ ಪಂಪ್ಸೆಟ್ಗಳಿಗೆ ಆಧಾರ್ ಲಿಂಕ್ ಮಾಡಿಸುವ ಮೂಲಕ ಮುಂದೆ ರೈತರು ಕೂಡ ಕೃಷಿ ಪಂಪ್ಗಳಿಗೆ ವಿದ್ಯುತ್ ಬಿಲ್ ಕಟ್ಟುವ ಹುನ್ನಾರವನ್ನು ಮಾಡ್ತಿದ್ದಾರೆ ಅಂತ ಕಿಡಿಕಾರಿದರು. ರೈತರು ವಿದ್ಯುತ್ ಬಿಲ್ ಕಟ್ಟಿ ಕೃಷಿ ಚಟುವಟಿಕೆ ಮಾಡಲು ಸಾಧ್ಯವಾಗುತ್ತಾ? ರೈತರಿಗೆ ಈ ರೀತಿ ತೊಂದರೆ ಕೊಟ್ಟರೆ ಹೇಗೆ? ರೈತರಿಗೆ ಬೆಳೆಯ ಫಸಲು ನಷ್ಟವಾದಾಗ ಇದೇ ರೀತಿ ಸರ್ಕಾರ ರೈತರ ಬೆಳೆಯನ್ನು ಇದೇ ರೀತಿ ಅಂದಾಜು ಮಾಡುತ್ತಾರಾ? ಸರಿಯಾಗಿ ರೈತರಿಗೆ ಕೊಡಬೇಕಾದ ಕರೆಂಟನ್ನು ಕೊಡ್ತಾ ಇಲ್ಲ. ಕೃಷಿಯನ್ನು ನಂಬಿರುವ ರೈತ ಕುಟುಂಬ ಜೀವನ ನಡೆಸೋದಾದರೂ ಹೇಗೆ ಅಂತ ಪ್ರಶ್ನೆ ಮಾಡಿದರು. ಈ ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಬಗಿನೇರೆ ಸ್ವಾಮಿ, ರವಿ ಕಿರಣ್, ಮಂಜುನಾಥ್ ತಾಳಿಕೆರೆ, ಬೆಟ್ಟೇಗೌಡ, ಅಯ್ಯಂಡಹಳ್ಳಿ ಗಿರೀಶ್, ಮರೂರು ಕೃಷ್ಣಪ್ಪ, ನೆರಳೆಕೆರೆ ಶ್ರೀನಿವಾಸ್, ಬೆಟ್ಟಹಳ್ಳಿ ಚಂದ್ರಣ್ಣ, ಮಾಗಡಿ ಕುಮಾರ, ಲಂಕಪ್ಪ, ಅಸ್ರಫ್, ತಗ್ಗಿಕುಪ್ಪೆ ನಾರಾಯಣಪ್ಪ, ಅಣ್ಣಯ್ಯ, ದೊಡ್ಡ ಮುದಿಗೆರೆ ಕೃಷ್ಣಪ್ಪ, ಮಾಯನಾಯಕನಹಳ್ಳಿ ಮಾರೇಗೌಡ ಸೇರಿದಂತೆ ಹಲವು ಮುಖಂಡರು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಮಾಗಡಿ ಎರಡು ಸೇರಿ ಒಟ್ಟು 1715 ಅಕ್ರಮ ಸಕ್ರಮದಲ್ಲಿ ದುಡ್ಡು ಕಟ್ಟಿದ್ದಾರೆ ನಮ್ಮ ರೈತರು. ಅದರಲ್ಲಿ ಇಲ್ಲಿವರೆಗೂ 750ಕ್ಕೆ ಸ್ಯಾಂಕ್ಷನ್ ಮಾಡಿದೀವಿ. ಈಗ 621 ಟ್ರಾನ್ಸ್ಫಾರ್ಮರ್ಗಳನ್ನ ಅಳವಡಿಸಿದೀವಿ ಸರ್. ಸೀನಿಯಾರಿಟಿ ಲಿಸ್ಟ್ ವೈಸೇ ಮಾಡ್ತಾ ಇದೀವಿ. ಇದರಲ್ಲಿ ಇನ್ನು ಉಳಿದಿದ್ದು ಮಾಗಡಿ ವ್ಯಾಪ್ತಿನಲ್ಲಿ ಇನ್ನ 2 ತಿಂಗಳಲ್ಲಿ ಕಂಪ್ಲೀಟ್ ಆಗುತ್ತೆ. ಕುದೂರು ವ್ಯಾಪ್ತಿನಲ್ಲಿ ಮೋಸ್ಟ್ಲಿ ಡಿಸೆಂಬರ್ ಒಳಗಡೆ ಕಂಪ್ಲೀಟ್ ಆಗುತ್ತೆ ಸರ್ ಎಲ್ಲ.
ಇದು ಈ ರೊಕ್ಕ ತಗೊಂಡಿದ್ದು ಯಾವತ್ತು ಹೇಳಿ.
ಅಲ್ಲ, ಇದು 2019, 20, 21, 22, 23 ಸೆಪ್ಟೆಂಬರ್ ತಗೊಂಡಿದ್ವಿ ಸರ್. ಹೌದೌದು, ಅದು ಟೆಂಡರ್ ಕರೆದು ಸೀನಿಯಾರಿಟಿ ವೈಸ್ ಮಾಡ್ತಾ ಇದೀವಿ ಸರ್. ಈಗ ಆಲ್ಮೋಸ್ಟ್ ನಾವು 621 ಕೆಲಸ ಮಾಡಿದೀವಿ. ನಿಮ್ಮ ವ್ಯಾಪ್ತಿನಲ್ಲೇ ಕೆಲಸಗಳು ಮಾಡಿದ್ವಿ. ನಾವೇನ್ ಬೇರೆ ಇದೇ ತಾಲೂಕಿನಲ್ಲೇ TCಗಳು ಹಾಕಿದೀವಿ ಸರ್. ಸೊ ಇನ್ನೂ ಹಾಕ್ಬೇಕು, ನಾವು ಹಾಕಿಲ್ಲ, ಹಾಕಿ ಎಲ್ಲ ಮುಗ್ದಿದೆ ಅಂತ ಹೇಳ್ತಿಲ್ಲ. ಮಾಗಡಿ ತಾಲೂಕಿನ 2 ತಿಂಗಳಲ್ಲಿ ಮುಗಿಯುತ್ತೆ, 2 ತಿಂಗಳು ಒಂದು 15 ದಿನ ಹೆಚ್ಚು ಕಮ್ಮಿ ಮುಗಿಯುತ್ತೆ. ಕುದೂರಿನಲ್ಲಿ ಡಿಸೆಂಬರ್ ಒಳಗೆ ಮುಗಿಸ್ತೇವೆ, ಜಾಸ್ತಿ ಇರೋದ್ರಿಂದ ಇನ್ನು ಡಿಸೆಂಬರ್ ಒಳಗೆ ಮುಗಿಸ್ತೀವಿ. ಈ 22/9/2023 ಕಟ್ಟಿರೋರಿಗೆ ಮಾತ್ರ. ಅದರಿಂದ ಈಚೆಗೆ ನಾವು ಹಣ ಪಾವತಿಸ್ಕೊತಿಲ್ಲ ಈ ಅಕ್ರಮ ಸಕ್ರಮಕ್ಕೆ. ಅದಕ್ಕೆ ಏನಾದ್ರು ಬಂದ್ರೆ ರಿಜಿಸ್ಟ್ರೇಷನ್ ಬಂದ್ರೆ ಸ್ವಯಂ ಕಾಮಗಾರಿ ಅಂದ್ರೆ ಈಗ ಯಜಮಾನ್ ಹೇಳಿದ್ರೆ 2 ಲಕ್ಷ ರೂಪಾಯಿ ಕಟ್ಟೆ ಮಾಡ್ಕೋಬೇಕಾಯ್ತು, ಆ ರೀತಿನೇ ಮಾಡ್ಕೋಬೇಕಾಯ್ತು. ಸರ್ಕಾರದ ಆದೇಶ ಹೋದ್ರೆ ಅದರಲ್ಲಿ ಆ ನಿಯಮಾವಳಿನೇ ಮಾಡ್ತಾ ಇದೀವಿ. ಇದು ಅಕ್ರಮ ಸಕ್ರಮ ವಿಚಾರವಾಗಿ ಬಂದಿದ್ದು ಸರ್. ಮೂರನೇದು, ಈ ಟ್ರಾನ್ಸ್ಫರ್ ಫೇಲ್ಯೂರ್ ಆದಾಗ ನಮ್ಮ ದುಡ್ಡು ಕೇಳ್ತಾರೆ ಅಂತ ಒಂದು ವಿಚಾರ ತಮ್ಮ ಗಮನಕ್ಕೆ ತಂದ್ರಿ. ದಯಮಾಡಿ ಟ್ರಾನ್ಸ್ಫರ್ ಫೇಲ್ಯೂರ್ ಆದಾಗ ಯಾರು ದುಡ್ಡು ಕೇಳಿದ್ರೆ ನಮ್ಮ ಗಮನಕ್ಕೆ ತನ್ನಿ ಸರ್. ದಯಮಾಡಿ ನಾವು ನಮ್ಮ ಅಧಿಕಾರಿಗಳಿಗೆ, ಸೆಕ್ಷನ್ ಆಫೀಸರ್, ಶಾಖಾಧಿಕಾರಿಗಳಾಗಲಿ, AWಗಳಿಗೆ ಕ್ಲಿಯರ್ ಇನ್ಸ್ಟ್ರಕ್ಷನ್ ಕೊಟ್ಟಿದೀವಿ.
ಒಂದು ನಿಮಿಷ, ಎಷ್ಟು ದಿನ ಕಟ್ಕೊಡ್ತೀರಾ ಸರ್?
ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಯಾರಿಂದ ರೈತರಿಂದ ದುಡ್ಡು ವಸೂಲಿ ಮಾಡಕೂಡದು ಈ ಪರಿವರ್ತಕಗಳ ಬದಲಾವಣೆಗೆ ಅಂತ ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ. ಆ ತರದ್ ಯಾವ್ದಾದ್ರು ನಮಗೆ ಗಮನಕ್ಕೆ ಬರ್ದರೆ ನಿಮಗೆ ಇದ್ರೆ ದಯಮಾಡಿ ನಮ್ ಗಮನಕ್ಕೆ ತನ್ನಿ. ಆಮೇಲೆ ಟ್ರಾನ್ಸ್ಫರ್ ವಿಫಲವಾದಾಗ ನಮ್ಮಲ್ಲಿ ಕೆಲವು ಟೈಮಲ್ಲಿ 25 kV problem ಆದಾಗ ಒಂದು ಸ್ವಲ್ಪ ಲೇಟ್ ಆಗಿದೆ ಸರ್. ಯಾಕಂದ್ರೆ 25 kV ಇಲ್ಲ, ಈಗ ಸಫಿಶಿಯೆಂಟ್ ಇದೆ, ಎಲ್ಲಾ ಕಡೆನೂ ಕೊಡ್ತಾ ಇದೀವಿ ನಿಯಮಾವಳಿ ಪ್ರಕಾರ.
ವರ್ಕ್ಶಾಪ್ ಎಲ್ಲಿದೆ ಸರ್ ವರ್ಕ್ಶಾಪ್?
ಇಲ್ಲೇ ಮಾಚೋಳ್ಳಿ ತಾಲೂಕಿನಲ್ಲಿದೆ ರಿಪೇರಿ ಸೆಂಟರ್. ಈಗ ನಮಗೆ ನಮ್ಮ ತಾಲೂಕು ಒಂದು ಸಪರೇಟ್ ಕೊಟ್ಟವ್ರೆ ಸರ್. ಈಗ ಒಂದು 4 ತಿಂಗಳಾಯ್ತು ನಮ್ಮ ತಾಲೂಕಿಗೆ ಸಪರೇಟ್ ಕೊಟ್ಟಿದ್ದಾರೆ. ಈಗ ಪರಿವರ್ತನೆ ವಿಫಲತೆಗೆ ಆ ಥರದ್ದು ಆದ್ಯತೆ ಮೇಲೆ ಬದಲಾಯಿಸ್ತಾ ಇದೀವಿ. ಅದನ್ನ ಕೂಡಲೇ ಬದಲಾಯಿಸಿ ಯಾವ್ದಾದ್ರು ಗಮನಕ್ಕೆ ಬಂದ್ರೆ ಖಂಡಿತ ಏನಾದ್ರು ರಿಪ್ಲೇಸ್ ಮಾಡ್ತಿಲ್ಲ, ಅದು ಡಿಮ್ಯಾಂಡ್ ಮಾಡ್ತಾರ ನಮ್ಮ ಗಮನಕ್ಕೆ ತನ್ನಿ ಸರ್. ಮೂರನೇದು, ಎಲ್ಲಾ ಊರುಗಳಿಗೂ IP ಸೆಟ್ಗಳ ಮನೆಗಳ ಹತ್ರ ಕರೆಂಟ್ ಕೊಡ್ತಿಲ್ಲ ಅಂತ ಹೇಳಿದ್ರಿ. ಎಲ್ಲಾ ಊರುಗಳಿಗೂ ಎನ್ಜಿ ಕರೆಂಟ್ ಕೊಟ್ಟಿದ್ದೀವಿ ಸರ್. ಈ ಊರ್ ಬಿಟ್ಟು ಹೊರಗಡೆ ಅಲ್ಲೊಂದು ಇಲ್ಲೊಂದು ಮನೆಗಳಿದಾವೆ, ಇಲ್ಲ ಅಂತ ಹೇಳ್ತಿಲ್ಲ. ಅದಕ್ಕೆ ಯಾಕೆಂದ್ರೆ ಊರಿಂದ ಎನ್ಜಿ ಎಳ್ಕೋಬೇಕಾಗುತ್ತೆ, ಕೆಲವು 1 ಕಿಲೋಮೀಟರ್ ಆಗ್ಬೋದು, 500 ಮೀಟರ್ ಆಗ್ಬೋದು, ದೂರದ ಅಷ್ಟು ದೂರ ಕಂಬ ವೈರ್ ಎಳೆಯಕ್ ಆಗಲ್ಲ ಅನ್ನೋದಕ್ಕೆ ರಾತ್ರಿ ಹೊತ್ತು ಏನ್ IP ಸೆಟ್ಗೆ ಓಪನ್ ಡೆಲ್ಟಾ ಕೊಡ್ತಾ ಇದೀವಿ. I think ಎಲ್ಲಾ IP ಸೆಟ್ಗಳಿಗೂ ಓಪನ್ ಡೆಲ್ಟಾ ಕೊಡ್ತಾ ಇದೀವಿ. ಯಾಕೆಂದ್ರೆ ಅಲ್ಲಿ ಒಂದು ಎರಡು ಮನೆಗಳಿರ್ಬೋದು, ಒಂದು ಐದಾರು ಮನೆ ಇರೋದು ಆ ಫೀಡರ್ ಅಲ್ಲಿ, ಫೀಡರ್ ಕರೆಂಟ್ ಬರ್ಬೇಕು ಅಂತ. ಬೇಸಿಗೆನಲ್ಲಿ ಮಾತ್ರ ಪ್ರಾಬ್ಲಮ್ ಆಯ್ತು. ಯಾಕಂದ್ರೆ ಅವಾಗ ಜನರೇಷನ್ ಡಿಮ್ಯಾಂಡ್ ನಿಮಗೆ ಗೊತ್ತಿದೆ, ಈ ಸರಿ ಬರಗಾಲ ಬಂದಿತ್ತು, ಡಿಮ್ಯಾಂಡು ಅಷ್ಟೇ ಪೀಕ್ ಆಗಿತ್ತು ನಮ್ಮ ವಿದ್ಯುತ್ ಬೇಡಿಕೆನು. ಆ ಟೈಮಲ್ಲಿ ಮಾತ್ರ ಬೇಸಿಗೆನಲ್ಲಿ ಕೊಟ್ಟಿರ್ಲಿಲ್ಲ, ಅದ್ಬಿಟ್ಟು ಉಳಿದ ಟೈಮಲ್ಲೆಲ್ಲ ಕೊಡ್ತಾ ಇದೀವಿ.
ಸರ್, ಈಗ ನಾಳೆ 15 ದಿನದಿಂದ ಕರೆಂಟ್ ಕೊಟ್ಟಿದ್ದೀರಾ ಸರ್ ನೀವು? ನೈಟು ನೀವು ಹೇಳ್ತಾ ಇದ್ದೀರಲ್ವ ಈಗ?
ಯಾವ ಊರು ಅಂತ ಹೇಳ್ಬೇಕು ಸರ್,
ಯಾವೂರಪ್ಪ?
ಸರ್, ಅಂಜಕರ್ನಹಳ್ಳಿ ಸರ್, ಅದೇ
ಊರೆಲ್ಲ ಗೊತ್ತಾಗತ್ತೆ ಹೆಂಗೆ.
ಹಾಂ ಹಾಂ,
ಹಂಚುಕುಪ್ಪೆ ಲೈನು 15 ದಿವಸದಿಂದ ಸರ್ ಕರೆಂಟ್ ಕೊಟ್ಟಿದ್ದೀರಾ?
ಹೋಬ್ಳಿ ಯಾವ್ದಪ್ಪ?
ಹಾಂ, ಮಾಡ್ಬೇಡ.
ಹೋಬ್ಳಿ ಯಾವುದು?
ಏನೋ ಕರೆಂಟ್ ಇಲ್ಲ ಹೊಲ್ದೆಲ್ಲ ಅವ್ನು ನೋಡ್ರಿ ಅವನು.